ಮುಸ್ಲಿಂ ಸ್ಕೂಲ್ಗಳನ್ನ ನೋಡ್ತೀವಿ, ಜೈನ ಸ್ಕೂಲ್ಗಳನ್ನ ನೋಡ್ತಾ ಇರ್ತೀವಿ, ಆಮೇಲೆ ಬೌದ್ಧ ಸ್ಕೂಲ್ಗಳನ್ನ ನೋಡ್ತಾ ಇರ್ತೀವಿ, ಆಮೇಲೆ ಸಿಖ್ ಸ್ಕೂಲ್ಗಳನ್ನ ನೋಡ್ತಾ ಇರ್ತೀವಿ, ಕ್ರೈಸ್ತ ಸ್ಕೂಲ್ಗಳನ್ನ ನೋಡ್ತಾ ಇರ್ತೀವಿ. ಬೇರೆ ಬೇರೆ ಮಲ್ಟಿಪಲ್ ಸ್ಕೂಲ್ಗಳು ನಮ್ಮ ಸಂವಿಧಾನ ಒಳಗೆ ಈಗಾಗಲೇ ಏನಾಗೈತೆ ಅಂದ್ರೆ ಅವಕಾಶವನ್ನು ಮಾಡ್ಕೊಟ್ಟಾರ. ಹಾಗಾಗಿ ಆಯಾ ತಕ್ಕಂತೆ ಅವ್ರು ಏನ್ ಮಾಡ್ತಾರೆ ಆ ಒಂದು ಪ್ರೈವೇಟ್ ಸ್ಕೂಲ್ಗಳನ್ನ ಸ್ಥಾಪನೆ ಮಾಡ್ತಾ ಮಾಡ್ತಾರೆ. ಇಷ್ಟು ನಿಮ್ಗೆ ಮೂವತ್ತು ಆರ್ಟಿಕಲ್ ಗೊತ್ತಿರಲಿ. ಇಲ್ಲಿ ನೋಡಿ, ಇಪ್ಪತ್ತ್ ಮೂರು ಏನ್ ಹೇಳತ್ತೆ ಹೇಳ್ತೀನಿ ನಿಮ್ಗೆ? ಬಲವಂತದ ದುಡಿಮೆ ಮತ್ತು ಅಕ್ರಮ ಮಾರಾಟ. ಇಪ್ಪತ್ನಾಲ್ಕು ಏನ್ ಹೇಳುತ್ತ? ಬಾಲ ಕಾರ್ಮಿಕತೆ ನಿಷೇಧ. ಯಾರನ್ನ ಬಾಲರು ಅಂತ ಹೇಳಿ ಕರಿಬೇಕಂದ್ರೆ ಹದಿನಾಲ್ಕು ವರ್ಷದ ಒಳಗಿನ ಬಾಲರು ಅಂತ ಹೇಳಿ ಕರಿಬೇಕು. ಅದೇ ಇಪ್ಪತ್ತೈದನೇ ಆರ್ಟಿಕಲ್ ಏನ್ ಹೇಳುತ್ತ? ಹಾ, ನಿಮಗೆ ಯಾವ ಧರ್ಮ ಸರಿ ಅನ್ಸತ್ತೋ ಆ ಧರ್ಮವನ್ನ ಪಾಲನೆ ಮಾಡ್ಬೇಕು. ನಿಮ್ ಮೇಲೆ ಯಾವುದೇ ಧರ್ಮವನ್ನ ಹಾಕಿಲ್ಲ ಅಲ್ಲಿ. ನೀವು ಹುಟ್ಟಿಲ್ಲ ಅಂದ್ರೆ ನಿಮ್ಗೆ ಇಷ್ಟ ಬಂದಂತೆ ಮಾಡ್ಬೋದು. ಹದಿನಾಲ್ಕು ವರ್ಷ ಆದ್ಮೇಲೆ ನೀವು ಫ್ರೀ ಇರ್ತೀರಿ. ಅದ್ರೊಳಗೆ ವಿಶೇಷವಾಗಿ ಹದಿನೆಂಟು ಮೈ ಮೇಜರ್ ಆಗೋದಂದ್ರೆ ಹದಿನೆಂಟು ವರ್ಷ ಆದ್ಮೇಲೆ ನೀವು ಯಾವುದೇ ಧರ್ಮವನ್ನ ಪಾಲನೆ ಮಾಡ್ಕೊತ ಹೋಗ್ಬೋದು. ಯಾಕಂತೇಳಿ ಯಾರು ನಿಮ್ಗೆ ಪ್ರಶ್ನೆ ಮಾಡಂಗಿಲ್ಲ, ಯಾಕಂದ್ರೆ ನಿಮ್ಗೆ ಯಾವ ಸರಿ ಅನ್ಸುತ್ತ. ಇಪ್ಪತ್ತಾರನೇ ದಿನ ಹೇಳಂದ್ರೆ ಧಾರ್ಮಿಕ ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ನೋಡ್ಕೊಂಡು ಹೋಗುವಂತ ಅಧಿಕಾರ. ಇಪ್ಪತ್ತೇಳು ಹಾ ಧಾರ್ಮಿಕ ಸಂಸ್ಥೆಗಳು ಏನ್ ಸ್ವೀಕಾರ ಮಾಡ್ಬೋದು? ಹಾ ದಾನದತ್ತಿಗಳನ್ನ ಸ್ವೀಕಾರ ಮಾಡ್ಬೋದು. ಬಟ್ ಏನ್ ಸ್ವೀಕಾರ ಮಾಡಕ್ ಬರಂಗಿಲ್ಲ, ಕಡ್ಡಾಯವಾಗಿ ತೆರಿಗೆಯನ್ನು ಹಾಕಿ ಅದನ್ನ ಇಸ್ಕೊಳಕ್ ಬರಂಗಿಲ್ಲ. ಎಲ್ಲಿ ಕೂಡ ನಿಮ್ಗ ದೇವಸ್ಥಾನದಲ್ಲಿ ಹೋದಾಗ ಈ ಟ್ಯಾಕ್ಸ್ ಐತಿ, ಇಲ್ಲಿ ಟ್ಯಾಕ್ಸ್ ಅಂತ ಹೇಳಿ ಎಲ್ಲಿ ಹಾಕಿರಂಗಿಲ್ಲ ಅವರು. ನೀವಾಗೆ ಏನ್ ಮಾಡಿರ್ತಾರ, ದಾನಗಳನ್ನ ಹಾಕಾಕ್ತಿರ. ಹುಂಡಿ ಇರತ್ತ, ಹುಂಡಿ ಒಳಗ ರೊಕ್ಕವನ್ನ ಹಾಕಾಕ್ತಿರ್ತೀರಿ. ಟ್ಯಾಕ್ಸ್ ಇತ್ತಂದ್ರೆ ಅಲ್ಲಿ ಹೋಗ್ಬೇಕಾದ್ರೆ ಕಂಪಲ್ಸರಿ ರೊಕ್ಕವನ್ನ ಕೊಡ್ಬೇಕಾಗತ್ತ. ಈಗ ದೇವಸ್ಥಾನ ಎಂಟ್ರಿ ಕೊಟ್ರೆ ಅಂತ ಐವತ್ತು ರೂಪಾಯಿ ಟ್ಯಾಕ್ಸ್ ಅಂದ್ರೆ ಯಾರು ಎಂಟ್ರಿ ಕೊಟ್ಟ ಪ್ರತಿಯೊಬ್ರು ಕಟ್ಟಲೇಬೇಕಾಗತ್ತೆ. ಹಿಂಗ ಸಿಸ್ಟಮ್ ಇಲ್ಲ. ಬದಲಾಗಿ ನಿಮ್ಮ ಮನಸ್ಪೂರ್ವಕವಾಗಿ ನೀವೇನ್ ಮಾಡತ್ತಿರ್ತಾರ ಅಂದ್ರೆ ದಾನಗಳನ್ನ ಕೊಡತ್ತಿರ್ತಾರೆ, ಅದನ್ನ ಅವ್ರು ಸ್ವೀಕಾರವನ್ನ ಮಾಡತ್ತಿರ್ತಾರೆ. ಆ ಒಂದು ರೊಕ್ಕವನ್ನ ಬೇರೆ ಬೇರೆ ಪರ್ಪಸ್ ಆಗಿ ಮುಂದೆ ಬಳಕೆ ಆಗ್ತದೆ. ಇನ್ನು ಇಪ್ಪತ್ತೆಂಟನೇದು ಏನ್ ಹೇಳುತ್ತೆ? ಹಾ ಸರ್ಕಾರಿ ಸ್ಕೂಲ್ಗಳಲ್ಲಿ ವಿದ್ಯಾರ್ಥಿ ಅನುಮತಿ ಇಲ್ಲದೆ ಧಾರ್ಮಿಕ ಬೋಧನೆಯನ್ನ ಮಾಡುವಂತಿಲ್ಲ ಅಂತ ಹೇಳಿ. ಹಾಗಾದ್ರೆ ಆರ್ಟಿಕಲ್ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮೊದಲ ಡಿಫರೆನ್ಸ್ ಏನಂದ್ರೆ ಇದು ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತ ಇಬ್ಬರಿಗೆ ಸಂಬಂಧಪಟ್ಟಿದ್ದು. ಇದು ಕೇವಲ ಯಾರಿಗೆ ಅಂದ್ರೆ ಮೈನಾರಿಟೀಸ್ ಗಳಿಗೆ ಸಂಬಂಧಪಟ್ಟಿದ್ದು, ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಅಂತ ಹೇಳ್ಬೋದು. ಆರ್ಟಿಕಲ್ ಇಪ್ಪತ್ತೊಂಬತ್ತು ಏನ್ ಹೇಳುತ್ತಂದ್ರೆ ಇವರು ತಮ್ಮದೇ ಅಂತ, ಇವರು ಅಂದ್ರೆ ಯಾರು ಹೇಳಿ? ಅಲ್ಪಸಂಖ್ಯಾತ ಮತ್ತು ಬಹುಸಂಖ್ಯಾತ. ಇವ್ರು ಏನ್ ಮಾಡ್ಬೋದು ಅಂದ್ರೆ ತಮ್ಮದೇ ಅಂತ ಭಾಷೆ ಇರತ್ತ, ತಮ್ಮದೇ ಅಂತ ಲಿಪಿ ಇರತ್ತ, ತಮ್ಮದೇ ಅಂತ ಸಂಸ್ಕೃತಿ ಇರತ್ತ, ಅದನ್ನ ಅಭಿವೃದ್ಧಿಯನ್ನ ಪಡಿಸ್ಕೊತಾ ಅದನ್ನ ಅಭಿವೃದ್ಧಿ ಪಡಿಸ್ಕೊತ ಹೋಗ್ಬೋದು. ಇದು ಆರ್ಟಿಕಲ್ ಇಪ್ಪತ್ತೊಂಬತ್ತು. ಇದು ಮೂವತ್ತೈದು ಏನ್ ಹೇಳತ್ತೆ ಈಗ ಬರ್ಕೊಳ್ಳಿ. ಧಾರ್ಮಿಕ ಅಲ್ಪಸಂಖ್ಯಾತರು, ಇದು ಬರ್ಕೊಳ್ಳಿ, ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ತಮ್ಮದೇ ಆದ ಅಲ್ಪಸಂಖ್ಯಾತರು ತಮ್ಮದೇ ಆದ ತಮ್ಮದೇ ಆದ ಧಾರ್ಮಿಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ಅಲ್ಪಸಂಖ್ಯಾತರು ತಮ್ಮದೇ ಆದಂತ ಧಾರ್ಮಿಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ಸ್ಥಾಪನೆ ಮಾಡಿಕೊಂಡು ಅಲ್ಪಸಂಖ್ಯಾತರು ತಮ್ಮದೇ ಆದಂತ ಧಾರ್ಮಿಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ನಿರ್ವಹಿಸುವ ಅಧಿಕಾರ, ನಿರ್ವಹಿಸುವ ಅಧಿಕಾರ, ನಿರ್ವಹಿಸುವ ಅಧಿಕಾರ. ಓಕೆನಾ? ಮೀನಿಂಗ್ ಅಂಡರ್ಸ್ಟ್ಯಾಂಡ್ ಆಯ್ತಾ ಏನೈತೆ ಅಂತ ಹೇಳಿ? ಆರ್ಟಿಕಲ್ದ ಏನ್ ಹೇಳತೈತದ? ಇದು ಕೇವಲ ಅಲ್ಪಸಂಖ್ಯಾತರಿಗೆ ಮಾತ್ರ ಸಂಬಂಧಪಟ್ಟಿದ. ಅಲ್ಪಸಂಖ್ಯಾತರು ತಮ್ಮದೇ ಆದಂತ ಧಾರ್ಮಿಕ ಸಂಸ್ಥೆಗಳನ್ನು, ಧಾರ್ಮಿಕ ಶಿಕ್ಷಣ ಸಂಸ್ಥೆಗಳಂತೇಳಿ ಹಾಕೊಂಡ್ರು. ಪರ್ಟಿಕ್ಯುಲರ್ ಆಗಿ ಶಿಕ್ಷಣ ಸಂಸ್ಥೆ ಅಂತೇಳಿ ಹಾಕೊಂಡ್ರು. ಅಲ್ಪಸಂಖ್ಯಾತರು ತಮ್ಮದೇ ಆದಂತ ಧಾರ್ಮಿಕ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ನಿರ್ವಹಿಸುವಂತ ಒಂದು ಅಧಿಕಾರ. ಅಂದ್ರೆ ತಮ್ಮದೇ ಆದಂತ ಸ್ಕೂಲ್ಗಳನ್ನ ಸ್ಥಾಪನೆ ಮಾಡಿಕೊಂಡು ಅದನ್ನ ನಡ್ಸ್ಕೊಂಡು ಹೋಗುವಂತ ಅಧಿಕಾರ. ಇನ್ನ ಸರ್ಕಾರ ಬಜೆಟ್ ಮಂಡನೆ ಮಾಡುವಾಗ ಏನಾದ್ರೂ ಅನುದಾನ ಬಿಡುಗಡೆ ಮಾಡ್ತಾರೆ ಅಂತ ತಿಳ್ಕೊಳ್ರಿ, ಇದು ಅಲ್ಪಸಂಖ್ಯಾತರ ಸ್ಕೂಲ್ ಐತೆ ಅಂತೇಳಿ ಭೇದ ಭಾವ ಮಾಡುವಂತಿಲ್ರಿ. ಯಾವ ಸ್ಕೂಲಿಗೆ ಎಷ್ಟು ಅಮೌಂಟ್ ಕೊಟ್ಟಾರ ನೋಡ್ರಿ, ಆ ಸ್ಕೂಲಿಗೆ ಕೂಡ ಅಷ್ಟೇ ಅನುದಾನವನ್ನ ಬಿಡುಗಡೆ ಮಾಡ್ಬೇಕ್ರಿ. ಇದು ಮೈನಾರಿಟಿ ಐತಿ, ಇದು ಕಡಿಮೆ ಕೊಡು, ಹಿಂಗ್ ಮಾಡಬಾರ್ದು. ಎಲ್ಲಿ ಕೂಡ ಅನುದಾನವನ್ನ ನೀಡುವಾಗ ಭೇದ ಭಾವ ಮಾಡಬಾರ್ದು ಅಂತೇಳಿ ಆರ್ಟಿಕಲ್ ಮೂವತ್ತಲ್ಲಿ ಕೂಡ ಸ್ಪಷ್ಟೀಕರಣ ಐತಿ. ಈ ಅಂಶ ನಿಮಗೆ ಗೊತ್ತಿಲ್ಲ. ಅಂದ್ರೆ ಅಲ್ಪಸಂಖ್ಯಾತರಿಗೆ ವಿಶೇಷವಾದಂತ ಒಂದು ಆರ್ಟಿಕಲ್ ಐತಿ, ಆರ್ಟಿಕಲ್ ಥರ್ಟಿ. ಇಲ್ಲಿಗೆ ನಿಮ್ದು ಏನ್ ಮುಗಿಯತ್ತಂದ್ರೆ ಮೂಲಭೂತ ಹಕ್ಕುಗಳ ಐದು ಹಕ್ಕುಗಳು ಮುಗಿತಾವ. ಒಂದೇ ಹಕ್ಕು ಯಾವ್ದು ಅಂತ ಹೇಳ್ರಿ? ಸಮಾನತೆ ಹಕ್ಕು. ಎರಡನೇದು ಸ್ವಾತಂತ್ರ್ಯದ, ಮೂರನೇದು ಶೋಷಣೆ ವಿರುದ್ಧದ ಹಕ್ಕು, ನಾಲ್ಕನೇದು ಧಾರ್ಮಿಕ ಸ್ವಾತಂತ್ರ್ಯ, ಐದು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು. ಓಕೆನಾ? ಅದರಲ್ಲಿ ಸಮಾನತೆ ಒಳಗೆ ಎಷ್ಟು ವಿಧಿಗಳದಾವಂದ್ರೆ ನಾಲ್ಕು, ಐದು. ಒಂದೇದು ಯಾವುದು? ಹದಿನಾಲ್ಕನೇದು. ಹದಿನಾಲ್ಕು ಏನ್ ಹೇಳುತ್ತ? ಹಾ, ಸಮಾನರು, ಕಾನೂನು ಮುಂದೆ ಎಲ್ಲಾರು ಸಮಾನರು. ಹದಿನೈದು ಏನ್ ಹೇಳುತ್ತ? ಹಾ, ಯಾವುದೇ ರೀತಿಯ ತಾರತಮ್ಯವನ್ನ ಮಾಡಬಾರ್ದ್ರಿ. ಯಾವ ಆಧಾರದ ಮೇಲೆ ಅಂದ್ರೆ ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಜನ ಜನಾಂಗದ ಆಧಾರದ ಮೇಲೆ, ಲಿಂಗ ಜನ್ಮಸ್ಥಳದ ಆಧಾರದ ಮೇಲೆ ತಾರತಮ್ಯ ಮಾಡಬಾರ್ದು. ನೆಕ್ಸ್ಟ್ ಹದಿನೇಳು ಹದಿನಾರು ಏನ್ ಹೇಳುತ್ತ? ಹಾ, ಈಗ ಗೌರ್ಮೆಂಟ್ ಜಾಬ್ ದಲ್ಲಿ ಎಲ್ಲರಿಗೆ ಸಮಾನವಂತ ಅವಕಾಶ ಐತಿ. ಇದು ನಾನು ಹೇಳಿದೆ ನಿಮ್ಗೆ, ಚಪ್ಪಲಿ ಹೊಲಿ ಮಗನು ಕೂಡ I A S officer ಆಗ್ತಾನ ಅಂತ ಹೇಳಿ. ಅದು ಕೃಪೆನೇ ನಮ್ಮ ಸಂವಿಧಾನ ರೀ. ಆರ್ಟಿಕಲ್ ಹದಿನಾರು ಸ್ಪಷ್ಟೀಕರಣ ನೀಡುತ್ತಾ ಎಲ್ಲರಿಗೆ ಸಮಾನವಂತ ಅವಕಾಶ ಇರಲಿ ಅಂತ ಹೇಳಿ ಹುದ್ದೆಯಲ್ಲಿ. ನೆಕ್ಸ್ಟ್ ಹದಿನೇಳು ಏನ್ ಹೇಳುತ್ತಾ? ಅಸ್ಪೃಶ್ಯತೆ. ಇವ್ ಕೆಳ ಜಾತಿ ಅವ, ಇವ್ ಮೇಲ್ ಜಾತಿ ಅವ ಅಂತ ಹೇಳಿ ಎಲ್ಲಿ ಕೂಡ ಭೇದ ಭಾವ ಮಾಡಬಾರ್ದ್ರಿ. ಹದಿನೆಂಟು ಬಿರುದುಗಳ ರದ್ದತಿ. ಯಾವುದೇ ರೀತಿಯಾದ ಬಿರುದುಗಳನ್ನ ಇವತ್ತು ಹೊಂದುವಂತಿಲ್ಲ. ಮಹಾರಾಜ, ದಿವಾನ ಹಿಂಗೆಲ್ಲ ಮೊದಲಿನ ಕಾಲದಲ್ಲಿ ಇತ್ತು, ಈಗಿಲ್ಲವು ಯಾವ, ಎಲ್ಲ ಕೂಡ ಕಣ್ಮರೆಯಾಗಿ ಹೋಗ್ಯಾವ. ಈಗ ನಾರ್ಮಲ್ ನೀವು ಹೆಂಗ್ ಬದುಕ್ತಿರೋ ಆ ಮಕ್ಕಳು ಹಂಗ ಬದುಕ್ಬೇಕ್ರಿ. ಮಹಾರಾಜ ಮಕ್ಕಳು ಇದ್ರು ನಿಮ್ಮ ಹಂಗೆ ಬದುಕಬೇಕು. ಅದು ಸಮಾನತೆಯ ಒಂದು ಭಾಗವಾಗಿ ಕನ್ಸಿಡರ್ ಮಾಡ್ಬೇಕು. ಐದು ಅವು ಆದ ನಂತರ ನೆಕ್ಸ್ಟ್ ನಮ್ಗೆ ಯಾವ್ದು ಬರುತ್ತಾ? ಸ್ವಾತಂತ್ರ್ಯ. ಸ್ವಾತಂತ್ರ್ಯದಲ್ಲಿ ಆರ್ಟಿಕಲ್ ಹತ್ತೊಂಬತ್ತರೊಳಗ ಆರು ರೀತಿಯಾದ ಸ್ವಾತಂತ್ರ್ಯ ಅದಾವ. ಅದ್ರೊಳಗೆ ಒಂದೇದು ಯಾವ್ದು? ಹಾ, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ನಾ ಹೇಳಿದೆ ನಿಮ್ಗೆ ಯು ಪಿ ಎಸ್ ಒಳಗೆ ಪ್ರಶ್ನೆ ಕೇಳ್ಯಾರ ಅಂತ ಹೇಳಿ. ಪತ್ರಿಕೆಯನ್ನ ಹೊರಡಿಸೋದು ಯಾವ ರೀತಿಯಾದ ಸ್ವಾತಂತ್ರ್ಯ ಒಳಗಡೆ ಬರತ್ತ ಅಂತ ಹೇಳಿ ಕೇಳಿದ್ರು ಅವರು. ಯಾವ್ದ್ರಿ? ಹಾ, ವಾಕ್ ಮತ್ತು ಅಭಿವ್ಯಕ್ತಿ. ವಾಕ್ ಮತ್ತು ಅಭಿವ್ಯಕ್ತಿ ಅಂದ್ರೆ ಮಾತನಾಡುವ ಮತ್ತು ವಿಚಾರವನ್ನ ವ್ಯಕ್ತಪಡಿಸುವ ಸ್ವಾತಂತ್ರ್ಯ. ನಿಮ್ಗೆ ಐತು ಇಲ್ಲ? ಐತಿ. ನಿಮ್ಮದೇ ಆದಂತ ಒಂದು ವಿಚಾರಧಾರೆಯನ್ನ ನೀವು ವ್ಯಕ್ತಪಡಿಸಬಹುದು. ಆಮೇಲೆ ಹತ್ತೊಂಬತ್ತು ಬಿ ಏನ್ ಹೇಳುತ್ತ?
ಹಾ, ಸಭೆ ಸೇರುವಂತಹ ಹಕ್ಕು ಐತಿ. ಸಭೆ ಹೆಂಗಿರ್ಬೇಕಂದ್ರೆ ಶಾಂತಿಯುತವಾಗಿರ್ಬೇಕು, ಸಾರ್ವಜನಿಕರಿಗೆ ಏನು ಕೂಡ ತೊಂದರೆ ಆಗಬಾರ್ದು. ಸಪೋಸ್ ಹಿಂಗ ಏನಾದ್ರೂ ತೊಂದರೆ ಆತಂದ್ರೆ ನಿಮ್ನೇನ್ ಮಾಡ್ತಾರೆ ಅಂದ್ರೆ ಅರೆಸ್ಟ್ ಮಾಡಿ ಒಳಗೆ ಜೈಲ ಹೋಗ್ಬಿಡ್ತಾರೆ. ಇದು ನೆಕ್ಸ್ಟ್. ಹಾ, ಸಂಘ ಸಂಸ್ಥೆಗಳು. ನೀವು ನಿಮ್ಮದೇ ಆದಂತಹ ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ನಿರ್ವಹಿಸುವಂತ ಒಂದು ಸ್ವತಂತ್ರ ಇದೆ. ನೆಕ್ಸ್ಟ್ ಹತ್ತೊಂಬತ್ತು ಡಿ. ಹಾ, ನೀವು ದೇಶಾದ್ಯಂತ ಎಲ್ಲಿ ಬೇಕಾದ್ರೂ ಸಂಚಾರ ಮಾಡಬಹುದು. ಬಟ್ ಕೆಲವೊಂದಿಷ್ಟು ಬುಡಕಟ್ಟು ಪ್ರದೇಶಗಳಿಗೆ ನೀವು ಹೋಗ್ಬೇಕಾದ್ರೆ ಆ ರಾಜ್ಯದ ಒಂದು ಪರ್ಮಿಷನ್ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದೆ ನಿಮ್ಗೆ ನಾನು. ನೆಕ್ಸ್ಟ್ ಹತ್ತೊಂಬತ್ತು ಇ. ಹಾ, ಎಲ್ಲಿ ಬೇಕಾದ್ರೂ ನೀವು ವಾಸ ಮಾಡಬಹುದು. ಹತ್ತೊಂಬತ್ತು ಎಫ್. ಹಾ, ಆಸ್ತಿ ಹೊಂದುವಂತ ಹಕ್ಕಿತ್ತು, ಏನ್ ಮಾಡ್ಯಾರ ಈಗ? ರದ್ದು ಮಾಡ್ಯಾರ. ಎಷ್ಟನೇ ತಿದ್ದುಪಡಿ? ನಲವತ್ನಾಲ್ಕನೇ ತಿದ್ದುಪಡಿ. ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು. ಲಾಸ್ಟ್ ಕೊನೆಯದಾಗಿ ಯಾವ್ದು?
ಯಾವುದೇ ಕಸಬು ಒಂದು
ಯಾವುದೇ ಕಸಬನ್ನ ಹೊಂದುವಂತ ಅಧಿಕಾರ ಐತಿ, ಸ್ವತಂತ್ರ ಐತೋ ಇಲ್ಲೋ? ಐತಿ. ನೆಕ್ಸ್ಟ್ ಇಪ್ಪತ್ತೈದು ಏನ್ ಹೇಳುತ್ತ? ಹಾ, ಅಪರಾಧಿಗೆ ರಕ್ಷಣೆ. ಒಬ್ಬ ಅಪರಾಧಿಗೆ ರಕ್ಷಣೆ ಐತಿ. ಮೂರು ರೀತಿಯಾದ ರಕ್ಷಣೆ. ತನ್ನ ವಿರುದ್ಧ ತಾನೇ ಸಾಕ್ಷಿ ಹೇಳುವಂತಿಲ್ಲ, ಮತ್ತ ಒಂದು ತಪ್ಪಿಗೆ ಒಂದೇ ಶಿಕ್ಷೆ, ಮತ್ತ
ತನ್ನ ವಿರುದ್ಧ ತಾನೇ
ಹಾ?
ತನ್ನ ವಿರುದ್ಧ
ಹಾ, ತನ್ನ ವಿರುದ್ಧ ತಾನೇ ಸಾಕ್ಷಿ ಹೇಳಬೇಕು, ಒಂದು ತಪ್ಪಿಗೆ ಒಂದು ಶಿಕ್ಷೆ. ಏನಂದ್ರೆ ಇರುವ ಕಾನೂನಿನ ಅಡಿಯಲ್ಲಿ ಆತನಿಗೆ ಶಿಕ್ಷೆ ನೀಡಬೇಕು. ಹೋದ್ ಬ್ರಿಟಿಷರ ಕಾಲದ ಕಾನೂನನ್ನ ಇಟ್ಕೊಂಡು ಶಿಕ್ಷೆ ನೀಡುವಂತಿಲ್ಲ. ಇವತ್ತು ತಪ್ಪು ಮಾಡ್ಯ ಅಂದ್ರೆ ಇವತ್ತು ಯಾವ ಕಾನೂನು ಚಾಲ್ತಿ ಐತಿ ನೋಡ್ರಿ, ಅದರ ಪ್ರಕಾರ ಅವನಿಗೆ ಏನ್ ಮಾಡ್ಬೇಕು? ಶಿಕ್ಷಣ ನೀಡಬೇಕು. ಅದು ಆರ್ಟಿಕಲ್ ಯಾವ್ದು? ಇಪ್ಪತ್ತು. ಇಪ್ಪತ್ತೊಂದು ಘನತೆಯಿಂದ ಜೀವಿಸುವಂತ ಹಕ್ಕು. ಘನತೆಯಿಂದ ಜೀವಿಸುವುದು ಹೆಂಗಿರ್ಬೇಕಂದ್ರೆ ಘನತೆಯಿಂದ. ಕೆಲವೊಂದಿಷ್ಟು ಪ್ರಕರಣಗಳನ್ನ ಹೇಳಿದೆ ನಿಮ್ಗೆ ನಾನು, ಓಕೆನಾ? ಇನ್ನೊಂದು ಮದುವೆ ಆಗುವಂತ ಹಕ್ಕು ಯಾವ ಆರ್ಟಿಕಲ್ ಅಡಿಯಲ್ಲಿ ಬರುತ್ತ?
ಘನತೆ
ಆ ಇಪ್ಪತ್ತೊಂದು. ಊಟ ಮಾಡುವಂತ ಹಕ್ಕು ಅದ್ರೊಳಗೆ ಏನ್ ಹೇಳ್ತೇವೆ? ಹಾ, ಅದು ಅದ್ರೊಳಗೆ ಬರುತ್ತೆ. ಒಟ್ಟು ಜೀವಿಸುವ ಹಕ್ಕಿನ ಭಾಗನೇ ಅಲ್ಲ. ಉತ್ತಮ ಆರೋಗ್ಯ ಹೊಂದುವುದು ಅದು ಇಪ್ಪತ್ತೊಂದರ ಅಡಿಯಲ್ಲೇ ಬರುತ್ತೆ, ಓಕೆನಾ? ಉತ್ತಮ ಪರಿಸರ ಹೊಂದುದು ಅದು ಇಪ್ಪತ್ತೊಂದರ ಅಡಿಯಲ್ಲೇ ಬರುತ್ತೆ, ಓಕೆನಾ? ಇನ್ನೊಂದು ಆರ್ಟಿಕಲ್ ನ ಹೊಸದಾಗಿ ಸೇರ್ಪಡೆ ಮಾಡ್ತಾರ, ಯಾವ್ದಂದ್ರೆ ಇಪ್ಪತ್ತೊಂದು ಎ ಅಂತ ಹೇಳಿ. ಯಾವ್ದು ಹೇಳ್ರಿ ಇಪ್ಪತ್ತೊಂದು ಎ ಏನ್ ಹೇಳತ್ತ?
ಆರರಿಂದ ಹದಿನಾಲ್ಕು ವರ್ಷ.
ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಇದು ಮೂಲ ಸಂವಿಧಾನದಲ್ಲಿ ಇತ್ತು, ಆಮೇಲೆ ಸೇರ್ಪಡೆ ಮಾಡ್ಯಾರ.
ಆಮೇಲೆ
ಆಮೇಲೆ ಸೇರ್ಪಡೆ ಮಾಡ್ಯಾರ. ಎಷ್ಟನೇ ತಿದ್ದುಪಡಿ? ತಿದ್ದುಪಡಿ ಎಷ್ಟನೇ?
ಎಂಬತ್ತಾರು.
ಎಂಬತ್ತಾರನೇ ತಿದ್ದುಪಡಿ. ಯಾವ ವರ್ಷ ಅಂತ ಕೇಳಿದ್ರೆ ಎರಡ್ ಸಾವಿರದ ಎರಡು. ಇಪ್ಪತ್ತೊಂದು. ಇಪ್ಪತ್ತೆರಡು ಆರ್ಟಿಕಲ್ ಏನ್ ಹೇಳುತ್ತ? ಆ ಅಕ್ರಮವಾಗಿ ಯಾರನ್ನು ಕೂಡ ಬಂಧನ ಮಾಡುವಂತಿಲ್ರಿ, ಅಂದ್ರೆ ಕೈ ಕೊಳವನ್ನು ತೋರಿಸುವಂತಿಲ್ಲ. ವಿಚಾರಣೆ ಅಂದ್ಮೇಲೆ ನೇರವಾಗಿ ವಿಚಾರಣೆಗೆ ಪೊಲೀಸ್ ಸ್ಟೇಷನ್ ಒಳಗೆ ಕರ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟ ಹೋಗಿ ನೇರವಾಗಿ ಕೈ ಕೊಳ ಹಾಕುವಂತಿಲ್ರಿ. ಜೊತೆಗೆ ಅಪರಾಧಿನ ಅರೆಸ್ಟ್ ಮಾಡಿದ ನಂತರ ತನ್ನ ಆಯ್ಕೆಯ ವಕೀಲನನ್ನ ಆಯ್ಕೆ ಮಾಡುವಂತ ಸಂಪೂರ್ಣವಾದ ಸ್ವತಂತ್ರ ಇದೆ.
ಸಪೋಸ್ ಅವ ಆಯ್ಕೆ ಮಾಡಿಲ್ಲ ಅಂದ್ರೆ ಸರ್ಕಾರಿ ವಕೀಲನನ್ನ ಅಲ್ಲಿ ಕೊಡ್ತಾರೆ. ಅದು ಬೇಡಪ್ಪ ಅಂದ್ರೆ ತಾನೇ ತನ್ನ ವಿರುದ್ಧ ಏನ್ ಮಾಡ್ಬೋದು ಅಂದ್ರೆ ಒಂದು ವಾದವನ್ನ ಮಾಡ್ಕೋಬಹುದು, ಅಂದ್ರೆ ಡಿಪೆಂಡ್ ಮಾಡ್ಕೋಬಹುದು. ಸರ್ ಯಾರು ವಕೀಲರು ಬ್ಯಾಡ್ರಿ, ನನ್ನ ಕೇಸನ್ನ ನಾನೇ ಹ್ಯಾಂಡಲ್ ಮಾಡ್ತೀನಿ ಅಂತೇಳಿ ಅಲ್ಲಿ ವಾದವನ್ನ ಮಾಡ್ಬೋದು. ನೀವು ಚೆನ್ನಾಗಿ ವಾದ ಮಾಡಿದೆ ಅಂತ ಕೊರಿ, ಅಲ್ಲಿ ಅಪೋಸಿಟ್ ಕ್ಯಾಂಡಿಡೇಟ್ ವಕೀಲರು ಇರ್ತಾರ, ಅವ್ರು ಹೆಂಗೆ ಹೇಳ್ತಾರ ಅದು ಕೌಂಟರ್ ಅಟ್ಯಾಕ್ ಮಾಡ್ಕೊತ ಹೋದ್ರೆ ನೀವು ಗೆಲ್ಬೋದು, ಸೋಲ್ಬೋದು. ನೀವು ಹೆಂಗ್ ವಾದ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್. ಅದು ಕೂಡ ನಮ್ಮ ಸಂವಿಧಾನದಲ್ಲಿ ಅವಕಾಶ ಐತಿ, ನಿಮ್ಮನ್ನ ನೀವೇ ಡಿಪೆಂಡ್ ಮಾಡ್ಕೋಬಹುದು. ಓಕೆನಾ? ಇದೆಷ್ಟಾಯ್ತು ಆರ್ಟಿಕಲ್ ಇಲ್ಲಿಗೆ ಇಪ್ಪತ್ತ ಎರಡು ಮುಗಿತು. ಇದಾದ ನೆಕ್ಸ್ಟ್ ಎರಡು ಆರ್ಟಿಕಲ್ ಬರ್ತಾವ, ಶೋಷಣೆಯ ವಿರುದ್ಧದ ಹಕ್ಕು. ಅದ್ರೊಳಗೆ ಎರಡು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು. ಇಪ್ಪತ್ಮೂರು ಏನ್ ಹೇಳುತ್ತೆ? ಆ ಬಲವಂತವಾಗಿ ಯಾರನ್ನ ದುಡಿಸಿಕೊಳ್ಳುವಂತಿಲ್ಲ, ಜೊತೆಗೆ ವಸ್ತುಗಳಂತೆ ಯಾರನ್ನು ಕೂಡ ಮಾರಾಟ ಮಾಡುವಂತಿಲ್ಲ. ಇವತ್ತ ಯಾರನ್ನು ಕೂಡ ಮಾರಾಟ ಮಾಡುವಂತಿಲ್ಲ. ಹುಟ್ಟಿದ ಮಗು ಆದ್ರೂ ಕೂಡ ತಂದೆ ಆತನನ್ನ ಮಾರಾಟ ಮಾಡುವಂತಿಲ್ಲ. ಓಕೆನಾ? ನನ್ನ ಮಗಳದಾಡ್ರಿ ನಾನು ಮಾರಿ ಬರ್ತೇನೆ ಅಂತ ಹೇಳಿ ಹಿಂಗ ಹೇಳಂಗಿಲ್ಲ. ಹಂಗೇನಾದ್ರೂ ಅಂದ್ರೆ ಕೂಡ ಜೈಲು ಶಿಕ್ಷೆ ಇರುತ್ತೆ. ಆಮೇಲೆ ಇಪ್ಪತ್ನಾಲ್ಕು ಏನ್ ಹೇಳುತ್ತ? ಬಾಲ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನ ಎಲ್ಲಿ ಕೂಡ ದುಡಿಸಿಕೊಳ್ಳುವಂತಿಲ್ಲ. ಅದರಲ್ಲಿ ವಿಶೇಷವಾಗಿ ಡೇಂಜರಸ್ ಕಂಡೀಷನ್ ಇರ್ತಲ್ಲ, ಈ ಬಾರ್ ಆಗ್ಲಿ ರೆಸ್ಟೋರೆಂಟ್ ಆಗ್ಲಿ ಅಂತ ಜಾಗದಲ್ಲಿ ಅಂದ್ರೆ ದುಡಿಸ್ಕೊಳ್ಳೇಬಾರದು. ಓಕೆನಾ? ನೆಕ್ಸ್ಟ್ ಆರ್ಟಿಕಲ್ ಇಪ್ಪತ್ತೈದು, ಧಾರ್ಮಿಕ ಸ್ವಾತಂತ್ರ್ಯದಲ್ಲಿ ಒಂದ್ ಬರುತ್ತಾ ಇಪ್ಪತ್ತೈದು, ಅದೇನ್ ಹೇಳುತ್ತ? ಆತ್ಮಸಾಕ್ಷಿಗೆ ಸರಿ ಅನ್ಸಿದ ಯಾವುದೇ ಧರ್ಮವನ್ನ ಪಾಲನೆ ಮಾಡಬಹುದು. ಇಪ್ಪತ್ತಾರು, ತಮ್ಮದೇ ಆದ ಧಾರ್ಮಿಕ ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ಅದನ್ನ ನಿರ್ವಹಿಸುವಂತ ಸ್ವಾತಂತ್ರ್ಯ. ಇಪ್ಪತ್ತೇಳು, ದಾನದತ್ತಿಗಳನ್ನ ಸ್ವೀಕಾರ ಮಾಡಬಹುದು ಅಂತ ಹೇಳಿದೆ. ಏನ ಟ್ಯಾಕ್ಸ್ ವಿಧಿಸುವಂತಿಲ್ಲ, ದಾನದತ್ತಿಗಳನ್ನ ಸ್ವೀಕಾರ ಮಾಡಬಹುದು. ಇಪ್ಪತ್ತೆಂಟು, ಆ ಸರ್ಕಾರಿ ಅನುದಾನಿತ ಸ್ಕೂಲಲ್ಲಿ ಅಥವಾ ಸರ್ಕಾರಿ ಸ್ಕೂಲ್ಗಳಲ್ಲಿ ವಿದ್ಯಾರ್ಥಿಯ ಪರ್ಮಿಷನ್ ಇಲ್ಲದೆ ಧಾರ್ಮಿಕ ಬೋಧನೆ ಮಾಡಂಗಿಲ್ಲ. ಇಪ್ಪತ್ತೊಂಬತ್ತು, ಇಬ್ಬರಿಗೆ ಸಂಬಂಧಪಟ್ಟಿದ್ದು ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರಿಗೆ. ಮೂವತ್ತು ಸಂಬಂಧಪಟ್ಟಿದ್ದು ಕೇವಲ ಅಲ್ಪಸಂಖ್ಯಾತರಿಗೆ. ಪ್ರಶ್ನೆ ಕೇಳ್ತಾನೆ, ಈ ಕೆಳಗಿನ ಯಾವ ಒಂದು ವಿಧಿ ಕೇವಲ ಅಲ್ಪಸಂಖ್ಯಾತರಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂತ ಹೇಳಿ ಕೇಳ್ತಾನೆ. ಹಾಗಾದ್ರೆ ಯಾವ ಒಂದು ಕೇವಲ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಿದ್ದು ಮೂವತ್ತು. ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರಿಗೆ ಸಂಬಂಧಪಟ್ಟಂತ ವಿಧಿ ಯಾವಂದ್ರೆ ಇಪ್ಪತ್ತೊಂಬತ್ತು. ಇಪ್ಪತ್ತೊಂಬತ್ತು ಏನ್ ಹೇಳತ್ತೆ ಸರ್ ಅಂತ ಹೇಳಿ ಪ್ರಶ್ನೆ ಕೇಳ್ಬೋದು ನಿಮ್ಗೆ. ತಮ್ಮದೇ ಆದಂತ ಭಾಷೆಗಳನ್ನ, ಲಿಪಿಗಳನ್ನ, ಸಂಸ್ಕೃತಿಯನ್ನ ಅಭಿವೃದ್ಧಿಪಡಿಸುವಂತ ಒಂದು ಹಕ್ಕ ಯಾರಿಗೆ ಅಂದ್ರೆ ಅಲ್ಪಸಂಖ್ಯಾತರಿಗೆ ಐತಿ, ಜೊತೆಗೆ ಬಹುಸಂಖ್ಯಾತರಿಗೆ. ಇನ್ನು ಆರ್ಟಿಕಲ್ ಮೂವತ್ತು ಏನ್ ಹೇಳತ್ತಂದ್ರೆ ಏನ್ ಹೇಳತ್ತೆ? ಅಲ್ಪಸಂಖ್ಯಾತರು ತಮ್ಮದೇ ಆದಂತ ಸ್ಕೂಲುಗಳನ್ನ ಸ್ಥಾಪನೆಯನ್ನ ಮಾಡಿಕೊಂಡು ಅದನ್ನ ನಿರ್ವಹಿಸಿಕೊಂಡು ಹೋಗುವಂತ ಸ್ವಾತಂತ್ರ್ಯ ಬರುತ್ತೆ. ಇಷ್ಟು ಮೂವತ್ತು ಆರ್ಟಿಕಲ್ ಇಲ್ಲಿಗೆ ಕಂಪ್ಲೀಟ್ ಆಗ್ತಾವ. ಇವೆಲ್ಲವೂ ಕೂಡ ಫಂಡಮೆಂಟಲ್ ರೈಟ್ ದಲ್ಲಿ ಇರುವಂತ ಹಕ್ಕುಗಳು. ಮುಂದಿನ ಎಕ್ಸಾಮ್ ದಲ್ಲಿ ವಿಶೇಷವಾಗಿ ನೀವು ಎಂ ಟಿ ಎಸ್ ಬರೆಯತ್ತಿರ್ತೀರಿ, ಸಿ ಎಚ್ ಎಸ್ ಬರೆಯತ್ತೀರಿ, ಸಿ ಜಿ ಎಲ್ ಎಕ್ಸಾಮ್ ಬರೆಯತ್ತಿರ್ತೀರಿ, ಬೇರೆ ಬೇರೆ ಎಕ್ಸಾಮ್ಗಳನ್ನ ಬರೆಯತ್ತಿರ್ತೀರಿ. ಕಾಮನ್ ಆಗಿ ಫಂಡಮೆಂಟಲ್ ರೈಟ್ ಮೇಲೆ ಒಂದು ಪ್ರಶ್ನೆ ಇರುತ್ತೆ, ಒಂದು ಬೇಸಿಕ್ ಆಗಿ ಪ್ರಶ್ನೆ ಇರುತ್ತೆ. ಹಾಗಾಗಿ ನೀವು ನೀಟಾಗಿ ನಾನು ನೋಡ್ಕೊಂಡಿರ್ತೀರಿ ಕೊರೆ. ನೀವು ಯಾವುದೇ ಎಕ್ಸಾಮ್ ಬರೀ, ಈ ಕಡೆ ರೈಲ್ವೆ ಎಕ್ಸಾಮ್ ಬರೆಯತ್ತಿರ್ತೀರಿ, ಅಲ್ಲಿ ಕೂಡ ಹೆಲ್ಪ್ ಆಗತ್ತಾ. ಆಮೇಲೆ ಈ ಕಡೆ ನೀವು ಎಸ್ ಎಸ್ ಸಿ ಎಕ್ಸಾಮ್ ಬರೆಯತ್ತಿರ್ತೀರಿ, ಅಲ್ಲಿ ಹೆಲ್ಪ್ ಆಗತ್ತಾ. ಜೊತೆಗೆ ಈ ಕಡೆ ಪಿ ಸಿ ಪಿ ಎಸ್ ಅನ್ನು ಬರೀತೀರಿ, ಎಲ್ಲ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ.
ಇದನ್ನ ನೆನ್ಪಿಟ್ಕೊಳ್ಳೇಬೇಕಾ. ಆರ್ಟಿಕಲ್ಗಳು ಸ್ವಲ್ಪ ಕಷ್ಟ ಅನ್ಸ್ಬೋದು ನಿಮ್ಗೆ, ಯಾಕಂದ್ರೆ ಬಹಳ ಅದಾವ ಆರ್ಟಿಕಲ್. ಹದಿನಾಲ್ಕರಿಂದ ಇಲ್ಲಿ ಮೂವತ್ತರ ತನಕ ಆಯ್ತು. ನಿಯರ್ಲಿ ಒಂದು ಹದಿನಾರು ಆರ್ಟಿಕಲ್ಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿದೆ. ಬಟ್ ಎಲ್ಲವೂ ಇಂಪಾರ್ಟೆಂಟೇ. ನಾ ಇಂಪಾರ್ಟೆಂಟ್ ಇರ್ಲಿಲ್ಲ ಅಂದ್ರೆ ಆ ಆರ್ಟಿಕಲ್ನ ಅಷ್ಟು ಮಹತ್ವ ಕೊಟ್ಟು ಹೇಳಂಗಿಲ್ಲ ನಾನು. ಬಟ್ ಇವೆಲ್ಲವೂ ಇಂಪಾರ್ಟೆಂಟ್ ಅದಾವ. ಈಗಾಗಲೇ ನಿಮ್ಗೆ ಹದಿನೇಳನೇ ಆರ್ಟಿಕಲ್ ಕೇಳ್ಯಾರ, ಹದಿನಾರನೇ ಆರ್ಟಿಕಲ್ ಕೇಳ್ಯಾರ, ಇಪ್ಪತ್ತೊಂದನೇ ಆರ್ಟಿಕಲ್ ಅಂದ್ರೆ ಪದೇ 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 ಕೇಳ್ಕೊತ ಬರ್ತಾರೆ. ಆಸ್ತಿ ಹಕ್ಕನ್ನ ರದ್ದು ಮಾಡಿದಂತ ತಿದ್ದುಪಡಿ ಯಾವ್ದು ಅಂತ ಕೇಳ್ತಾನೆ. ಎಷ್ಟು? ನಲವತ್ನಾಲ್ಕನೇ ತಿದ್ದುಪಡಿ ಯಾವ ವರ್ಷ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು. ಇದು ಕೂಡ ಪ್ರಶ್ನೆ ಆಗೈತಿ. ಆಮೇಲೆ ಇಪ್ಪತ್ತೊಂದು ಎ ಆರ್ಟಿಕಲ್ ನ ಯಾವ ವರ್ಷದಲ್ಲಿ ಸೇರ್ಪಡೆ ಮಾಡ್ಯಾರ ಅಂತ ಪ್ರಶ್ನೆ ಕೇಳ್ತಾರೆ. ಯಾವ ವರ್ಷ? ಎರಡ್ ಸಾವಿರದ ಎರಡು. ಯಾವ ತಿದ್ದುಪಡಿ ಅಂದ್ರೆ ಎಂಬತ್ತಾರನೇ. ಇವೆರಡು ತಿದ್ದುಪಡಿ ಇಂಪಾರ್ಟೆಂಟ್, ಜೊತೆಗೆ ಉಳಿದ ಆರ್ಟಿಕಲ್ಗಳು ಇಂಪಾರ್ಟೆಂಟ್ ಆಗ್ತವೆ. ಇಲ್ಲಿಗೆ ಫಂಡಮೆಂಟಲ್ ರೈಟ್ ನ ಐದು ಸ್ವತಂತ್ರಗಳು, ಐದು ಹಕ್ಕುಗಳು ಇಲ್ಲಿಗೆ ಮುಕ್ತಾಯವಾಗ್ತವೆ. ಎಷ್ಟನೇ ಭಾಗ ಹೇಳಿ ನಾವು ಚರ್ಚೆ ಮಾಡ್ತಾ ಇದ್ದದ್ದು? ಮೂರನೇ ಭಾಗ. ಮೂರನೇ ಭಾಗ ಏನ್ ಹೇಳುತ್ತೆ? ಮೂಲಭೂತ ಹಕ್ಕುಗಳು. ಹಾಗಾದ್ರೆ ಯಾವ ದೇಶದಿಂದ ತೆಗೆದುಕೊಂಡ್ವಿ ಅಂದ್ರೆ ಏನ್ ಹೇಳ್ತೀರಿ? ಅಮೆರಿಕಾದಿಂದ ತೆಗೆದುಕೊಂಡಿವಿ. ಸಂವಿಧಾನದ ಮ್ಯಾಗ್ನಾ ಕಾರ್ಟಾ ಅಂತ ಯಾವ ಭಾಗವನ್ನು ಕರೀತಾರೆ? ಮೂಲಭೂತ ಹಕ್ಕುಗಳನ್ನ. ಹಾಗಾದ್ರೆ ಸಂವಿಧಾನ ರಚನಾ ಸಭೆಯಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷ ಯಾರು? ಸರ್ದಾರ್ ವಲ್ಲಭಾಯಿ ಪಟೇಲ್. ಉಪ ಸಮಿತಿ ಅಧ್ಯಕ್ಷರು ಜೆ ಪಿ ಕೃಪಲಾನಿ. ಇವೆಲ್ಲವೂ ಕೂಡ ನೀವು ಚೆನ್ನಾಗಿ ನೀಟಾಗಿ ನೆನ್ಪಿಟ್ಕೋಬೇಕು. ಇಲ್ಲಿಗೆ ಎಷ್ಟು ಮುಗಿತಾವ ಅಂದ್ರೆ ಐದು ಮುಗಿತಾವು. ಕೊನೆಯದೈತಿ, ಅದನ್ನೊಂದು ಹೆಡ್ಡಿಂಗ್ ಹಾಕೊಡ್ರಿ. ಯಾವಂದ್ರೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕುಗಳು.